ಭೋವಿ ಬಂಜಾರ ಕೊರಮ ಕೊರಚ ಜಾತಿಗಳ ಮಹಾಒಕ್ಕೂಟದಿಂದ 2011ರ ಜನಗಣತಿ ಆಧಾರದ ಮೇಲೆ ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ವಿಂಗಡಣೆಗೆ ಮುಂದಾಗಿರುವ ರಾಜ್ಯ ಸರ್ಕಾರದ ನೀತಿ ವಿರೋಧಿಸಿ ಬೆಳಗಾವಿ ಸುವರ್ಣಸೌಧದ ಎದುರಿಗೆ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಆಲ್ ಇಂಡಿಯಾ ಬಂಜಾರ ಸೇವಾ ಸಂಘದ ಕರ್ನಾಟಕ ರಾಜ್ಯಾಧ್ಯಕ್ಷರಾದ ಪಾಂಡುರಂಗ್ ಪಮ್ಮಾರ್ ಮಾತನಾಡಿ, ರಾಜ್ಯ ಸರ್ಕಾರ ಭೋವಿ ಬಂಜಾರ ಕೊರಮ ಕೊರಚ ಜಾತಿಗಳ 2011ರ ಜನಗಣತಿ ಆಧಾರದ ಮೇಲೆ ಒಳ ಮೀಸಲಾತಿ ಮಾಡುವುದನ್ನು ಕೈಬಿಡಬೇಕು. ಸದ್ಯದ ಜನಸಂಖ್ಯೆ ಆಧಾರದ ಮೇಲೆ ಒಳ ಮೀಸಲಾತಿ ವಿಂಗಡಿಸಬೇಕು. ಈಗಾಗಲೇ 17 ಲಕ್ಷ ಪತ್ರ ಚಳವಳಿಯನ್ನ ಮಾಡಿದ್ದೇವೆ. ಈ ವಿಷಯವನ್ನ ರಾಜ್ಯ ಸರ್ಕಾರ ಕೈಬಿಡದೆ ಹೋದರೆ ತೀವ್ರ ಸ್ವರೂಪದ ಹೋರಾಟ ಮಾಡುವುದಾಗಿ ಹೇಳಿದರು.
ಬೃಹತ್ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಕಾರಣ, ಇವತ್ತ ಬಂಜಾರ, ಲಂಬಾಣಿ, ಕೊರಚ, ಕೊರವ ಈ ಎಲ್ಲಾ ಸಮುದಾಯವನ್ನ ಒಳ ಮೀಸಲಾತಿ ಮಾಡಬೇಕು ಅಂತೇಳಿ ಸರ್ಕಾರದ ಷಡ್ಯಂತ್ರ ಬಹಳ ತರಾತುರಿಯಲ್ಲಿ ನಡೆದಿದೆ. ಅದನ್ನ ಯಾವುದೇ ಕಾರಣಕ್ಕೂ ಸರ್ಕಾರ ಅದಕ್ಕೆ ಕೈ ಹಾಕಬಾರ್ದು. ಈ ಜನಗಣತಿ ಆಗೋ ತನಕ ತಡಿಬೇಕು. ಅವಸರದಲ್ಲಿ ಮಾಡಿದ್ರೆ ಹಿಂದೆ ಬಿಜೆಪಿ ಸರ್ಕಾರಕ್ಕೆ ಏನ್ ನಾವು ಇದನ್ನು ಮಾಡಿದೀವಿ ಅನ್ನೋದು ತಮ್ಗೆ ಗೊತ್ತಿದೆ. ಈಗ ಆದ್ರಿಂದ ಸರ್ಕಾರ ಇದನ್ನ ಕೈ ಬಿಡಬೇಕು. ಜನಗಣತಿ ಆಗೋ ತನಕ ಯಾವ ಕಾರಣಕ್ಕೂ ಕೊರ್ಚ ಕೊರ್ಮ ಈಗಾಗಲೇ ಸಾಕಷ್ಟು ಹೋರಾಟ ಮಾಡಿದ್ದೀವಿ ನಾವು 2012ರಿಂದ 17 ಲಕ್ಷ ಪತ್ರ ಚಳವಳಿ ಮಾಡಿ ಸರ್ಕಾರಕ್ಕೆ ಒಂದ್ ಸ್ವಲ್ಪ ಇದು ಬೇಡವಾ? ಅದೇನು ಸುಪ್ರೀಂ ಕೋರ್ಟ್ ಆರ್ಡರ್ ಆದ ಕೂಡ ಇಂಪ್ಲಿಮೆಂಟ್ ಮಾಡಬೇಕಂತ ಏನಿಲ್ಲ. ನಾವು ಕೇಂದ್ರ ಸರ್ಕಾರಕ್ಕೆ ಹೊಂಟಿವಿ, ಅಪೀಲ್ ಮಾಡಿದೀವಿ ರೀ, ಅದು ಮಾಡಬಾರ್ದಂತ ಅಪೀಲ್ ಮಾಡಿದೀವಿ. ಅದು ಬರ್ಬೇಕಲ್ಲ, ಒಂದ್ 3 ತಿಂಗಳಾರ ಬೇಕು ಬೇಡ? ಈಗ ತಾಬಡ್ ತಾಬಡ್ ಒಂದ್ ತಿಂಗಳದಾಗ ಮಾಡ್ತೀನಿ, 3 ತಿಂಗಳದಾಗ ಮಾಡ್ತೀನಿ ಅಂದ್ರೆ ಇದು ಸರಿಯಾದ ಕ್ರಮ ಅಲ್ಲ. ಸರ್ಕಾರ ಸಿದ್ದರಾಮಯ್ಯರಿಗೆ ಭೇಟಿಯಾಗಿ, ಮಹಾದೇವಪ್ಪ ಭೇಟಿಯಾಗಿ, ಎಲ್ಲರಿಗೂ ಭೇಟಿ ಆಗ್ತಾ ಇದೀವಿ, ಎಚ್ ಕೆ ಪಾಟೀಲ್ ಭೇಟಿ ಆಗಿವಿ. ಇವತ್ತು ಗುಲ್ಬರ್ಗಾಲಿಂದ ಹಿಡ್ಕೊಂಡು ಇವತ್ತು ಎಲ್ಲಾ ಬೆಳಗಾವದವರು, ಎಲ್ಲಾ ಜಿಲ್ಲೆಯ ಜನ, ಎಲ್ಲಾ ಬೋವಿ, ಕೊರ್ಚ, ಕೊರಮ, ಲಂಬಾಣಿ ಬಹಳಷ್ಟು ಜನ ಸೇರ್ಯಾರ ಇವತ್ತಿಲ್ಲಿ. ಸೇರಿರೋದೇನೋ ನಮ್ಗೆ ಅನ್ಯಾಯ ಆಗೈತಿ, ಒಳ ಮೀಸಲಾತಿ ಬೇಡ ಅಂತಂದ್ರೆ ಯಾಕೆ ಒತ್ತಡ ಮಾಡ್ತೀರಿ ನೀವು? ಹಿಂದ ಬಿಜೆಪಿ ಹಟಾವೋ ತಾಂಡಾ ಬಚಾವೋ ಅಂತ ಒಂದು ಕರೆ ಕೊಟ್ಟಿದ್ದೆ ನಾನು. ಏನಾಗೈತಿ ನಿಮ್ ಪರಿಸ್ಥಿತಿ? 60 ಮಂದಿ ಹೋದ್ರು, ಮನಿಗೆ ಹೋದ್ರು. ಹೆಂಗ ನೀವು ಎಲ್ಲ 138, 139 ಅದಿವಂತೇಳಿ ನೀವು ಉಬ್ಬಾಕತ್ತಿರಲ್ಲ, ನಿಮ್ಗ 138 ಮಂದಿಗೂ ಮನಿಗ್ ಕಳಿಸ್ತಕ್ಕಂಥ ತಾಕತ್ ಒಡ್ರಿಗದ, ಲಮಾಣ್ಯರಿಗದ, ಕೊರ್ಚ ಕೊರಮರಿಗದ. ಆದ್ರಿಂದ ಯಾವ ಕಾರಣಕ್ಕೂ ಸರ್ಕಾರ ಇದಕ್ಕೆ ಕೈ ಹಾಕಬಾರ್ದು. ಕೈ ಇದು ಮಾಡ್ಲಿ ಸರ್ಕಾರ, ಇದನ್ನ ಮಾಡ್ಲಿ, ಒಳಗ ಜನಗಣತಿ ಆಗ್ಲಿ. ಜನಗಣತಿ ಆಗೋ ಮಟ್ಟ ತಡ್ಯಾಕ್ ತಯಾರಿಲ್ಲ ಅಂದ್ರೆ ಏನ್ ಅಂತದೇನ್ ಅವಸರ ಆಗೈತಿ? ಏನ್ ಅಂತದ್ ಅರ್ಜೆಂಟ್ ಅದ? ಈಗ ಸರ್ಕಾರ ಅಂದ್ರೆ ಏನ್ ಜನಗಳ ಸರ್ಕಾರ ಅಲ್ಲ, ಜನಗಳ ಹೇಳಿದ್ ಕೇಳ್ಬೇಕಲ್ಲ ಇವ್ರು. ಕೇಳಲಾರ್ದೆ ನಾನು 3 ತಿಂಗಳದಾಗ ಮಾಡ್ತೀನಿ, 2 ತಿಂಗಳದಾಗ ಮಾಡ್ತೀನಿ ಅಂದ್ರೆ ಇದು ಸಾಧ್ಯ ಆದಲ್ಲ. ನಮ್ಮ ಮನಸ್ಸಿಗೆ ಬಹಳ ನೋವಾಗೈತಿ. ನಾನು ಈ ಮೂಲಕ ನಾನು ಸಿದ್ದರಾಮಯ್ಯ ಸಾಹೇಬರಿಗೆ ಮತ್ತು ಎಲ್ಲರಿಗೆ ಕೈ ಮುಗಿದು ಕೇಳ್ಕೊತಾ ಇದ್ವಿ, ಇದನ್ನ ಜನಗಣತಿ ಆಗೋ ತನಕ ಯಾವ ಒಳ ಮೀಸಲಾತಿನೂ ಬೇಡ, ಬೇಡವೇ ಬೇಡ. ಒಂದ್ ವೇಳೆ ಇದಕ್ಕ ನೀವು ಕೈ ಹಾಕಿದ್ರೆ ಜೇನುಗುಡಿಗೆ ಕೈ ಹಾಕಿದಂಗ ಏನ್ರಿ. ಇಡೀ ದಿಲ್ಲಿ ಚಲೋ ಕಾರ್ಯಕ್ರಮನ ನಾವು ಕೊಡ್ತಾ ಇದೀವಿ. ಈಗ ಅಲ್ಲಿ ಇದು ಜಂತರ್ ಮಂತರದಲ್ಲಿ ಕೂಡ ನಾವು ಪ್ರೈಮ್ ಮಿನಿಸ್ಟರ್ ಭೇಟಿ ಆಗ್ತೀವಿ, ಭೇಟಿಯಾಗಿ ಮನವಿ ಸಲ್ಲಿಸ್ತೀವಿ. ಮತ್ತು ಸುಪ್ರೀಂ ಕೋರ್ಟ್ ಕೂಡ ನಾವು ಮನವಿ ಮಾಡ್ತಾ ಇದ್ವಿ, ಅಪೀಲ್ ಮಾಡಿ ಅದನ್ನ ಸ್ಟೇಗೆ ತಗೊಳ್ತಾ ಇದ್ವಿ. ಯಾವ ಕಾರಣಕ್ಕೂ ಸರ್ಕಾರ ಇದಕ್ಕೇನಾದ್ರೂ ಅವ್ರಿಗೇನಾದ್ರೂ ಲೆಫ್ಟ್ ರೈಟಿಗೆ ಮಣಿದಿರಂತಂದ್ರೆ ಈ ವಡ್ರ ಸಮಾಜ ಕಲ್ ಕಿತ್ತೋ ಸಮಾಜ ಇದು. ವಡ್ರ ಸಮಾಜ, ಲಂಬಾಣಿ ಸಮಾಜ ಕಟ್ಕಿ ಮಾರೋ ಸಮಾಜ. ಆದ್ರಿಂದ ಯಾವ ಕಾರಣಕ್ಕೂ ಇದನ್ನ ಕೈ ಬಿಡಬೇಕು. ಜನಗಣತಿ ಆಗೋ ತನಕ ಯಾವ ಕಾರಣಕ್ಕೂ ಮಾಡಬಾರ್ದು, ತರತುರಿ ಮಾಡಬಾರ್ದು. ಏನ್ ನಾವು ಓಡಿ ಹೊಂಟಿವಿ, ಸರ್ಕಾರ ಓಡಿ ಹೊಂಟೈತೆ, ಏನ್ ಮತ್ತೆ ಓಡಿ ಹೊಂಟೈತೆ ಏನಿದು? ನಾವು ತಂದಿದ್ದ ಸರ್ಕಾರ ಏನ್ ವಡ್ರ ಸಮಾಜದವ್ರು ಓಟ್ ಹಾಕಿಲ್ಲ, ಲಮಾಣ್ಯವ್ರು ಓಟ್ ಹಾಕಿಲ್ಲ ಕಾಂಗ್ರೆಸ್ಸಿಗೆ. ನೀವು ಬಿಜೆಪಿದವ್ರು ಹಂಗ ಬೊಮ್ಮಾಯಿಗೆ ಹೇಳಿದೆ ನಾನು, ನೀವು ನಿಮ್ ಗತಿ ಕಾಣ್ತೀವಿ ಅಂತೇಳಿ. ಮೊನ್ನೆ ಮಗನು ಹೋದ, ಮನಿಗೆ ಹೋದ. ಅದಕ್ಕ ಸಿದ್ದರಾಮಯ್ಯರಿಗೆ ನಾವು ಕೈ ಮುಗಿದು ಕೇಳ್ಕೊತಾ ಇದ್ವಿ, ಯಾವ ಕಾರಣಕ್ಕೂ ಜನಗಣತಿ ಆಗೋ ತನಕ ಇದಕ್ಕೆ ಕೈ ಹಾಕಬಾರ್ದಂತ ಎಲ್ಲಾ ಸಮುದಾಯ ಪರವಾಗಿ ನಾನು ಒತ್ತಡ ಮಾಡ್ತೀನಿ.